Jai Shri Ram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಹಾಕಿದ್ರಿ, ನಾನು ಯೂಟ್ಯೂಬ್ ಬಿಡ್ತೀನಿ, ನಾನು ಮೊದಲ ಹೆಲ್ತ್ ನೋಡ್ಕೊರಿ, ಆಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡತ್ತೀರಿ ಅಂತೇಳಿ. ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಹಾಕಿದ್ರಿ. ಕಂಡಪಟ್ಟಿ ಖುಷಿ ಐತ್ರಿ ಫ್ರೆಂಡ್ಸ ನಂಗೆ. ನಂಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಯಜಮಾನ್ರು ಮಾಡಿ ಮಾಡಿ ಬಿಡ್ಲತ್ತಾರ. ಅಲ್ಲಿಂದ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ನಾನು. ಬೆಳಗ್ಗೆ ಒಂದು ಅಲ್ಲಿದೆ ವಿಡಿಯೋ ಅಪ್ಲೋಡ್ ಮಾಡೀನಿ ರೀ. ಇಲ್ಲಿ ಏನೇನ ನಾನು ಹಾಸ್ಪಿಟಲ್ಗೆ ಹೋಗಿಲ್ಲ ರೀ, ನಾ ಏನೋ ದವಾಖಾನಿಗೆ ಹೋಗಬೇಕು. ಹೋದ್ಮ್ಯಾಗ ಏನಂತಾರೆ ಗೊತ್ತಿಲ್ಲ ರೀ. ಅಂದ್ರೆ ಆಪ್ರೇಷನ್ ಅಂತೂ ಕಂಪಲ್ಸರಿ ಹೇಳ್ಯಾರ ರೀ. ನೋಡ್ಬೇಕು ರೀ ಏನಾಗ್ತದೆ ಅಂಥೇಳಿ. ಈಗಂತೂ 4-5 ದಿನ ಆಯ್ತು ಒಟ್ಟು ನಾ ಮಾತಾಡಿಲ್ಲ ಏನಿಲ್ಲ. ಸುಮ್ಮನೆ ಇವತ್ತೊಂದು ವಿಡಿಯೋ ಮಾಡಬೇಕು ಅಂಥೇಳಿ ಅಷ್ಟೇ ಒಂದು 10 ನಿಮಿಷದ ವಿಡಿಯೋ ಮಾಡಿದ್ರೆ ಆಯಿತು, ಮಾತಾಡಿದ್ರೆ ಆಯ್ತು ಅಂತೇಳಿ ಮಾತಾಡಕತ್ತೀನಿ ರೀ ಫ್ರೆಂಡ್ಸ. ಸಪೋರ್ಟ್ ಮಾಡಿರಿ. ಏನು ಮಾಡ್ಬೇಕು ರೀ, ನಾವು ಏನೋ ಅಂದ್ರೆ ಒಂದು ಮಾಡ್ಲಿಕ್ಕೆ ಹೋಗ್ತೀವಿ, ಅದು ಏನೇ ಏನೋ ಆಗ್ಬಿಡ್ತದ. ಇದು ಫಸ್ಟ್ ಟೈಮ್ ನನಗೆ ಈ ಥರ ಆಗ್ಲಿಕತ್ತಿದ್ದು ಮಾತಾಡ್ಲಾರ್ದೆ. ನಾನು ವಟ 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 ಒದರ್ಕೊತಿರ್ತೀನಿ ರೀ, ಮಾತಾಡ್ಕೊತಿರ್ತೀನಿ, ಭಾಳ ಅಂದ್ರೆ ಭಾಳ ಮಾತಾಡ್ತಿರ್ತೀನಿ ರೀ. ಸೊ ಅದೇ ನಂದು ಬಂದಾಗ್ಬಿಟ್ಟದ ಈಗ ಮಾತಾಡೋದೆ. ಇಲ್ಲಿ ಬ್ಯಾನ್ ಆತರ ಅಂದ್ರೂ ಅಷ್ಟೇ ಒಂದು 10 ನಿಮಿಷದ ವಿಡಿಯೋ ಹಾಕಬೇಕು, ಕಂಟಿನ್ಯೂ ಮಾಡ್ಬೇಕು ರೀ, ಬಿಡಬಾರ್ದು ಅಂತೇಳಿ ಅಂದ್ಕೊಂಡೀನಿ ರೀ. ಈಗ ಇಷ್ಟು ಕೈ ಕೈ ಬಂದಿದ್ದು ಬಾಯಿಗೆ ಬರ್ಲಾರ್ದಂಗೆ ಆಗ್ತದೆ ಫ್ರೆಂಡ್ಸ. ಇಷ್ಟು ದಿನ ಮಾಡ್ಕೊತ ಬಂದೀನಿ, ಒಮ್ಮೆ ಸಡನ್ನಾಗಿ ಬಿಟ್ನಂದ್ರೆ ನನಗೆ ಇದು ಒಂದು ಸ್ವಲ್ಪ ಕಂಡಪಟ್ಟಿ ಬೇಜಾರಲ್ಲತ್ತಿತ್ತು. ಅದಕ್ಕೆ ನಮ್ಮ ಯಜಮಾನ್ರು ಅಲ್ಲಿ ವಿಡಿಯೋ ಮಾಡಿ ಹಾಕ್ಲಕತ್ತಾರೆ. ಹಾಗೆ ನೋಡ್ದೆ ಮಾಡಿದ್ರೆ ಅಂತೇಳಿ ಮಾಡಕತ್ತೀನಿ ರೀ. ಸೊ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಭಾಳ ಜನ ಕಮೆಂಟ್ ಹಾಕಿದ್ರಿ, ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ ಫ್ರೆಂಡ್ಸ. ನಮ್ಮ ವಿಜ್ಜು ಏನು ಮಾಡತ್ತ ನೋಡ್ರಿ. ವಿಜ್ಜು, ಈಗ ಹಾಯ್ ಅನ್ನು. ಬಟ್ಟು ಮಚ್ಕೊಳತ್ತಿದಿ. ಓ, ಏಟದು ಕುಂಕುಮ ಭಂಡಾರ ತೋರಿಸ್ತೀನಿ ನಂಬ್ರೆ. ಯವ್ವ, ಕಿಲೋಟಿಗ ಕುಂಕುಮ ಭಂಡಾರ ಇದೆಲ್ಲ ಯಾರು ಮಾಡಂದಾರ ನಿನಗ?
ನೋಡ.
ಅರ್ಧ ನಿಮ್ ಕೂಡ ಚೀರೆ ಹೋಗ್ಯಾರ ನನ್ನ ಗಂಟ್ಲ. ಈಗ ತೆಗೆದ್ರು ಮಪ್ ತೆಗೆದಿಟ್ಟು ಅಭ್ಯಾಸ ಮಾಡ ಸೀದಾ. ನೋಡು ಅವ್ನ ಮೇಕಪ್ ನೋಡ್ರಿ ಫ್ರೆಂಡ್ಸ್. ನಮ್ಮ ವಿಜ್ಜು, ಈ ಕಡೆ ನೋಡು ವಿಜ್ಜು, ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು. ಏಯ್, ಕೇಳಲ್ಲ ನೋಡ್ರಿ ಹೇಳಿ ಮತ್ತೆ ಕಿಲೋ ಚಾಕ್ಲೇಟ್ ಚಾಕ್ಲೇಟ್ ಕೊಡ್ತೀನಿ.
ಮಮ್ಮಿ ಇಲ್ಲ ನೋಡು.
ಕೈಕಾಲು ಮುಖ ತೊತ್ತಾರೆ ಅಭ್ಯಾಸಕ್ಕೆ ಕೂತ್ ಮಂದಿ.
ಸಾಲೆ ಮಾಡಿ.
ಹಾಂ.
ಇನ್ನ ಬರತ್ತದ ಇದು.
ಮಾಡಿ ಮಾಡ್ರಿ, ಅಭ್ಯಾಸ ಮಾಡ್ತಾರೆ. ನಾ ಆಲೂ ಪರೋಟ ಮಾಡಲಿ?
ಆಲೂ ಪರೋಟ.
ಸೂಪರ್ ಆಗ್ತಲ್ಲ ವೀರು. ಮಧ್ಯಾಹ್ನ ತಿಂದಿಲ್ಲ ಆಲೂ ಪರೋಟ? ಹಾಂ, ಆಲೂ ಪರೋಟ ಮಾಡ್ಬೇಕಲ್ಲ ತಿನ್ರಿ ಫ್ರೆಂಡ್ಸ್. ನೋಡಮ್ಮಿ.
ಪರೋಟ ಅಂದಾರ.
ಆಲೂಗಡ್ಡೆ ಪರೋಟ ಮಾಡ್ತೀನಿ.
ಅದು ಆಡ್ತದ.
ಅವಡ್ತದಲ್ಲ ಮಮ್ಮಿ ಗಂಟ್ಲ ಮಮ್ಮಿ ಚಿರಿರನ್. ಹ್ಞೂ, ಲೈಟ್ ಹೋಯ್ತು, ಫ್ಯಾನ್ ಬಂದಾಯ್ತು. ಬಾ, ನೀ ಅಭ್ಯಾಸ ಮಾಡ್ಬಾ. ಸೀದಾ ಬ್ಯಾಗ್ ತಗೋ ಬಾ, ಅಭ್ಯಾಸ ಮಾಡ್ಬಾ. ತಗೋ, ಸೀದಾ ಅಭ್ಯಾಸ ಮಾಡಿ.
ಫ್ರೆಂಡ್ಸ್, ಇದು ಬೆಳಗ್ಗೆ ಪೂಜೆ ಮಾಡಿದ್ದಾರೆ, ಆ್ಯಡ್ ಮಾಡ್ಕೊಳತ್ತೀನಿ. ಅಯ್ಯಪ್ಪ ಸ್ವಾಮಿ ನೋಡ್ರಿ, ಇವತ್ತು ಬುಧವಾರ ಅಯ್ಯಪ್ಪ ಸ್ವಾಮಿ ವಾರ ಅದ. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೀನಿ ರೀ. ಪೂಜೆ ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ. ಇದು ವಿಡಿಯೋ ಬೆಳಗ್ಗೆನೇ ತೆಗೆದಿಟ್ಕೊಂಡಿದ್ರಿ, ಅದೇ ಇದ್ರೊಳಗೆ ಆ್ಯಡ್ ಮಾಡ್ಕೊಳತ್ತೀನಿ. ಜಲ್ದಿ ಎದ್ದು ಮಾಡಿ ನೋಡಿರಿ ಫ್ರೆಂಡ್ಸ. ಬುಧವಾರಕ್ಕೊಮ್ಮೆ ಬುಧವಾರಕ್ಕೊಮ್ಮೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಲ್ಲ ರೀ. ಬೆಳಗ್ಗೆ ಎದ್ದು ಪೂಜೆ ಮಾಡಿ ನೋಡಿರಿ. ತುಪ್ಪಿನ ದೀಪ ಹಚ್ತೀನಿ ರೀ ಬುಧವಾರಕ್ಕೊಮ್ಮೆ. ಸೊ ಇಲ್ಲಿ ಆಲೂಗಡ್ಡೆ, ಸಾರಿ, ಬಟಾಟೆದು ಆಲೂ ಪರೋಟ ಮಾಡ್ಬೇಕಂಥೇಳಿ ಆಲೂಗಡ್ಡೆ ಎಲ್ಲ ಕುದಿಸಿ ಕುದಿಸಿ ಇಟ್ಕೊಳಕತ್ತೀನಿ ರೀ. ಅಷ್ಟು ಪರೋಟ ಮಾಡ್ಬೇಕಲ್ಲ ತಿನ್ನು ಒಂದು ಸ್ವಲ್ಪ ಬಕ್ಕೋದಿನ ಆಯಿತು. ಈ ಕಡೆ ಗ್ಯಾಸ್ ಚಾಲು ಇಟ್ಟೀನಿ ರೀ. ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ರೆ ನಾ ಬಟ್ಟೆ ಬಂಡೆ ಮಾಡೀನಿ. ಆಲೂ ಪರೋಟ ಮಾಡ್ಬೇಕಂತೆಲ್ಲ ತಿದ್ರಿ ಫ್ರೆಂಡ್ಸ. ಸೊ ಎಲ್ಲ ಕುಚ್ಚಕ್ಕೆ ಇಟ್ಟೀನಿ ರೀ. ಇವಾಗಿದು ಗೋಧಿ ಹಿಟ್ಟೆಲ್ಲ ನಾದಿಟ್ಕೊಂಡಿನಿ, ಪರೋಟ ಮಾಡ್ಬೇಕಲ್ರಿ. ಗೋಧಿ ಹಿಟ್ಟು ನಾದಿಟ್ಕೊಂಡಿನಿ. ಈ ಕಡೆ ಎಲ್ಲ ಮಸಾಲೆಗಳು ಕುಟ್ಕೋಬೇಕು ರೀ. ಇಲ್ಲು ಮಸಾಲ ಇವು ಇದೇನು ಗರಂ ಮಸಾಲ ಅದ ನೋಡಿರಿ. ಇದು ಗರಂ ಮಸಾಲ ಸಣ್ಣಗೆ ಹರ್ಕೋಬೇಕು ರೀ. ಮಿಕ್ಸರ್ ಒಂದಿಲ್ಲ ನಮ್ಮ ಮನ್ಯಾಗ, ಅದಕ್ಕಾಗಿನೇ ಇದು ಸಣ್ಣಗೆ ಹರ್ಕೋಬೇಕಂತೇಳಿ. ಅದು 5 ರೂಪಾಯಿ ತಂದಿದ್ರಿ ನಾ ಗರಂ ಮಸಾಲ. 5 ರೂಪಾಯಿ ಬಕ್ಕುಳ ಆಗ್ತದಲ್ಲ ರೀ ಅದು. ಎರಡು ಪ್ಯಾಕೆಟ್ ಬರ್ತಾವೆ 5 ರೂಪಾಯಿದಾಗ, ಎರಡು ಪ್ಯಾಕೆಟ್ ಇರ್ತಾವೆ ರೀ. ಬಕ್ಕುಳ ಆಗ್ತವೆ ಅಂತ ಹೇಳಿ ಅಷ್ಟೇ ಒಂದು 2 ರೂಪಾಯ್ದು ಅಷ್ಟೇ ಸಣ್ಣಗೆ ಕುಟ್ಕೋಬೇಕು ರೀ ಫ್ರೆಂಡ್ಸ್. ಇದು ಸಣ್ಣಗೆ ಹರ್ಕೊಂಡಂದ್ರೆ ಹಾಕಿದ್ರೆ ಮಸ್ತ್ ಆಗ್ತದೆ ರೀ ಅದು. ಅದಕ್ಕಾಗಿ ಕುಟ್ಕೊಳಕತ್ತೀನಿ ರೀ. ಇದು ಕುಟ್ಕೊಂಡು ಮತ್ತು ಮೆಣ್ಸಿನ್ಕಾಯಿ ಬೇಕಲ್ಲ ರೀ. ಮಿಕ್ಸರಲ್ಲಿ ಬಟ್ಟಿ ಎಲ್ಲ ಇದ್ರಾಗೆ ಕುಟ್ಟಬೇಕು. ಅದಕ್ಕಾಗಿ ಮೆಣ್ಸಿನ್ಕಾಯಿನೂ ಇದ್ರೊಳಗೆ ಸಣ್ಣಗೆ ಕುಟ್ಕೊಳತ್ತೀನಿ ಮೊದಲು. ಅದು ಬಟಾಟೆ ಕುದಿಯತನ ಮತ್ತು ಇವೆಲ್ಲ ಸಣ್ಣಗೆ ಕುಟ್ಕೊಳತ್ತೀನಿ ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಕುದ್ದಾವ್ರಿ. ಹಾಗೆ ಇಲ್ಲಿ ಬಟಾಟೆನೂ ಕುದ್ದಾವ ನೋಡಿರಿ ಫ್ರೆಂಡ್ಸ್, ಆಲೂಗಡ್ಡೆನೂ ಕುದ್ದಾವ್ರಿ. ತೆಗಿಲಿಕತ್ತೀನಿ ಆಲೂಗಡ್ಡೆ ಸುಲ್ಕೊತೀನಿ ಒಂದಮ್ಮ. ಚೆಂದಾಗೆ ಸುಲ್ಕೊಂಡು ಅದೆಲ್ಲ ಕಿವುಚ್ಬೇಕಲ್ರಿ. ಆಲೂಗಡ್ಡೆ ಕಿವುಚ್ಕೊತೀನಿ ಮೊದ್ಲು ಇವೆಲ್ಲ ತೆಗೆದಿಟ್ಟು. ಅದ್ರಾಗ ನಮ್ಮ ವಿರಾಜ ಕೈ ಕೈ ಮಾಡ್ಲತ್ತಿದ್ದ, ಮಮ್ಮಿ ನಾನು ಮಾಡ್ತಾ, ಮಮ್ಮಿ ನಾನು ಮಾಡ್ತಾ ಅಂತೇಳಿ. ಆಲೂಗಡ್ಡೆ ಅವನೇ ಸುಲ್ದಾನ ರೀ, ನಾ ಏನು ಸುಲ್ದಿಲ್ಲ. ವಿರಾಜನೇ ಕೂತು ಇಡ್ತಾನ, ಅವನೇ ಆಲೂಗಡ್ಡೆ ಸುಲ್ಲಿಗತ್ತಿತ್ತು. ನೋಡಣ ಬರ್ರಿ ಹೆಂಗೆ ಹೆಂಗೆ ನಾ ಏನೇನು ಹಾಕಿ ಏನೇನು ಮಾಡ್ತೀನಿ. ಇದಕ್ಕೆ ಹಿಡಿದು ಎರಡನೇ ಸಲ ನಾ ಮಾಡ್ಲತ್ತು. ಜಾಸ್ತಿ ಮಾಡಂಗಿಲ್ಲ, ಹಿಂಗೆ ಯಾವಾಗಾರ ಮಾಡ್ತೀನಿ. ಪಾರ್ಗಳಿಗೆ ಅಂದ್ರೆ ಏನರ ತಿನ್ನಬೇಕು ಅಂತ ಅನ್ನಿಸ್ತಂದ್ರೆ ಹಿಂಗೆ ಯಾವಾಗಾರ ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ, ಅದು ಗರಂ ಮಸಾಲೆ ಏನು ಕುಟ್ಟು ಇಟ್ಕೊಂಡು ನೋಡಿರಿ, ಅದು ಹಾಕ್ಲಿಕತ್ತೀನಿ. ಅದು ತಪ್ಲು ಇರ್ತದೆ ನೋಡಿರಿ, ತಪ್ಲೇನು ಸಣ್ಣ ಆಗಲಿಲ್ಲ ರೀ ಅದಕ್ಕೆ ಕುಟ್ಲಿಕತ್ರ. ಯಾಕಿರ್ಲಕ್ಕ ಅಂದ್ರೂ ಒಂದು ಸ್ವಲ್ಪ ಇದು ಆಗಿವಲ್ಲ ರೀ, ಹಾಗೆ ಹಾಕಿರುತ್ತೆ ಅಂತೇಳಿ ಹಾಕ್ಲಿಕತ್ತೀನಿ ರೀ. ಮತ್ತು ಒಂದಿಷ್ಟು ಧನಿಯಾ ಪೌಡ್ರ್ ಹಾಕೀನಿ ರೀ. ಮತ್ತು ಅರ್ಶಿಣ ಹಾಕ್ಲಕತ್ತೀನಿ ನೋಡಿರಿ. ಧನಿಯಾ ಪೌಡ್ರನ್ನೂ ಹಾಕ್ಬೇಕು ರೀ ಇದಕ್ಕೆ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಲತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ರೀ, ಹಸಿಮೆಣ್ಸಿನ್ಕಾಯಿ ಹಾಕಿ ಸಣ್ಣಗೆ ಕಿವುಚ್ಕೋಬೇಕು, ಕಲಸ್ಕೋಬೇಕು ನೋಡಿರಿ. ಇವಾಗ ಹಸಿಮೆಣ್ಸಿನ್ಕಾಯಿ ಅದು ನಮ್ಗೆ ಎಷ್ಟು ಬೇಕು ಅಷ್ಟು. ಅದ್ರಾಗ ಬೇಕಾದ್ರೆ ಖಾರ ಉಣಲ್ಲ ರೀ, ಕಮ್ಮಿ ಮಾಡಿದೆವು ಖಾರ ಉಣೋದು. ಅದಕ್ಕಾಗಿಯೇ ಸ್ವಲ್ಪ ಹಾಕ್ಲತ್ತೀನಿ ಹಸಿಮೆಣ್ಸಿನ್ಕಾಯಿ. ಅಂದ್ರೆ ಇದು ಹಂಗೆ ನೋಡಿದ್ರೆ ಬಕ್ಕುಳೆ ಐತ್ರಿ ಹಸಿಮೆಣ್ಸಿನ್ಕಾಯಿ. ಖಾರ ಆಗ್ಯಾವಲ್ಲಕತ್ತೀವಿ ಪಾರ್ಗಳು ಮಾಡಿದಾಗ. ಹಸಿಮೆಣ್ಸಿನ್ಕಾಯಿ ಹಾಕಿ ಸಣ್ಣ ಮ್ಯಾಗ ಮ್ಯಾಗ ಒಂದು ಸ್ವಲ್ಪ ಉಪ್ಪು ಉದುರಿಸಿ, ಕೊತ್ತಂಬರಿ ಒಂದು ಇದ್ದಿಲ್ಲ ಖಲಾಸಾಗಿತ್ತು, ಕೊತ್ತಂಬರಿ ಹಾಕ್ಬೇಕಂತಂದು ಅದನ್ನು ಖಲಾಸಾಗಿತ್ತು.
ಇರ್ಲಕತ್ತೇಳ್ಕೆ ಇವಾಗ ಇಷ್ಟೇ ಕಿವುಚಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವಾಗ ಸಣ್ಣಗೆಲ್ಲ ಮಿಕ್ಸ್ ಮಾಡ್ಕೊತೀನಿ ಆಲೂ ಪರೋಟ ಮಾಡ್ಲಕ್ಕ. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಹಾಕ್ರಿ. ಇದೆಲ್ಲ ಸಣ್ಣಗೆ ಕಿವುಚ್ಕೊಂಡು ಇವಾಗ ರಾತ್ರಿ ನೋಡಿರಿ ಫ್ರೆಂಡ್ಸ ಮಾಡ್ಲಕತ್ತೀನಿ ರೀ, ಆಲೂ ಪರೋಟ ಮಾಡತ್ತೀನಿ. ಬಕ್ಕಳು ಅಂದ್ರೆ ಬಕ್ಕಳು ಖುಷಿ ಐತಿ. ಬಕ್ಕಳು ದಿನ ಐತ್ರಿ ಮಾಡಿದಿಲ್ಲ. ಪಾರ್ಗಳಿಗೆ ಈ ಹೋಳ್ಗೆ ತುರ್ಕೋದಂಗೆ ತುರ್ಕೊಳಕತ್ತೀನಿ ಅದ್ರಾಗ. ಅಂದ್ರೆ ಹೋಳ್ಗೆ ಹಂಗೆ ಹಾಕಿ ಮಾಡ್ತೀವಿ ನೋಡಿರಿ ಹಂಗೆ ರೀ. ಚಂದ ಆತವ್ರಿ. ನಂಗಂತೂ ಕಂಡಪಟ್ಟಿ ಇದು ಅನ್ನಿಸ್ತು. ಅಂದ್ರೆ ಭಾಳ ದಿನ ಮ್ಯಾಗ ಮಾಡಿದ್ನಲ್ಲ ರೀ. ಸೊ ಯಾರು ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಹಾಕ್ರಿ. ಇದ್ರೊಳಗಿನ ಇನ್ನೊಂದು ಏನಂದ್ರೆ ಮತ್ತು ಆ ಟಮಾಟಿ ಉಳ್ಳಾಗಡ್ಡಿ ಇದಕ್ಕಿನ್ನ ಅದು ಫಾಣೆ ಹೊಡಿಬೇಕಿತ್ತು ರೀ. ಅದೇನೋ ಕಿಂಚ್ಕೊಂಡು ಜೋಡೋದು ಪಾಣೆ ಹೊಡೆದ್ರು ನಡೀತದೆ, ಹೊಡಿಲಿಲ್ಲ ಅಂದ್ರೆ ನಡೀತದೆ. ನಾ ಹೊಡೆದೇ ಮಾಡ್ತೀನಿ ರೀ. ಅಂದ್ರೆ ಜೀರಾ ಮೂರೆ ಕಡಿಪತ್ತ ಹಾಕಲ್ಲ ರೀ. ಜೀರಾ ಮೂರೆ ಅರ್ಶಿಣ ಅದೆಲ್ಲ ಹಾಕಿ ಎಣ್ಣೆಗೆ ಪಾಣೆ ಹೊಡೆದು ಅವಾಗ ಉಂಡೆ ಮಾಡಿ ಪರೋಟ ಮಾಡ್ತಿದ್ದೆ ರೀ. ಈಗ ಎಣ್ಣೆಗೇನು ಪಾಣೆ ಹೊಡೆದಿಲ್ಲ ರೀ, ನೋಡಮ್ಮ ಹಾಗೆ ಮಾಡಮತ್ತು ನಾನು ಟ್ರೈ ಮಾಡತ್ತೀನಿ. ಒಬ್ಬೊಬ್ರು ಎಣ್ಣೆ ಪಾಣೆ ಹೊಡಿತಾರೆ, ಒಬ್ಬೊಬ್ರು ಹೊಡೆಯಲ್ಲ. ನಾನು ಹೊಡೆಯಲ್ಲ ರೀ ಫ್ರೆಂಡ್ಸ, ಎಣ್ಣೆ ಪಾಣೆ ಹೊಡೆದಿಲ್ಲ, ಹೊಡಿತಿದ್ದೆ ಹೊಡೆದಿಲ್ಲ ಅಷ್ಟೇ. ಸೊ ಈ ರೀತಿ ನೋಡಿರಿ ಆಲೂ ಪರೋಟ ಆಗ್ಲತ್ತಾವ, ಹೆಂಗಾಗ್ಯಾವ ತೋರಿಸ್ತೀನಿ ರೀ ನೀವು ಮಾಡಿ. ಈ ಕಡೆ ಸಾಂಬಾರು ಮಾಡಿ ನೋಡಿರಿ, ಟಮಾಟೆ ಸಾಂಬಾರು ಮಾಡೀನಿ. ಅದ್ರ ಜೊತೆ ಚಟ್ನಿ ಮಾಡಬೇಕಿತ್ತು, ಬಟ್ ಮಾಡಲಿಲ್ಲ ರೀ. ಅನ್ನ ಇತ್ತಲ್ಲ ರೀ, ಅನ್ನಿನ ಕೂಡ ಆತದ, ಮತ್ತು ಇದ್ರ ಕೂಡ ಸ್ವಲ್ಪ ಹಚ್ಕೊಂಡು ತಿನ್ನಕ್ಕೆ ಆತದ ಅಂತ ಹೇಳಿ ಟಮಾಟಿ ಸಾಂಬಾರು ಮಾಡೀನಿ ರೀ. ಆಲೂ ಪರೋಟ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವಾಗ ಹುಡುಗರುಗಳು ಕೊಡ್ತೀನಿ ರೀ ಹಾಕಿ. ಹಾಗೆ ನೋಡಿರಿ ಫ್ರೆಂಡ್ಸ, ಪರೋಟ ಹೆಂಗಾಗ್ಯಾವ ಅಂತ ಕಮೆಂಟ್ ಹಾಕ್ರಿ. ಹಾಗೆ ಗರಂ ಗರಂ ಕೊಟ್ರೆ ಕೊಡ್ಲತ್ತಿದ್ರಿ, ಬಿಸಿ ಬಿಸಿ ಚಂದ ಹತ್ತಾವಲ್ಲ ರೀ. ಅವ್ರೇನು ಸಾಂಬಾರು ಉಣಂಗಿಲ್ಲ ರೀ. ನನಗೆ ಒಬ್ಬಕ್ಕೆ ಜಾಸ್ತಿ ಸಾಂಬಾರು ಬೇಕು. ಮತ್ತು ಇರ್ಲಾಕತ್ತಕ್ಕೆ ಒಂದು ಸ್ವಲ್ಪ ಹಾಕ್ಲತ್ತೀನಿ. ಒಂದು ಜರ ಮೊಸರು ಬೇಕಾಗಿತ್ತು ರೀ, ಅದ್ರ ಜೊತೆ ಮೊಸರಿನ ಚಟ್ನಿ ಇದ್ರೆ ಚಲೋ. ಒಟ್ಟು ನಮ್ಮ ವಿರಾಜಿಗೆ ನಡೆಯಲ್ಲ ರೀ, ಅದಕ್ಕಾಗಿ ಅವ್ನ ಕಲ ನಾವು ಯಾರೂ ತಿನ್ನಂಗಿಲ್ಲ. ಅವ್ನ ಕಲಾಗೆ ನಾವು ಮೊಸರು ಅದೇನು ತಂದಿಲ್ಲ ರೀ ಫ್ರೆಂಡ್ಸ. ಪಟ ಪಟ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಊಟ ಮಾಡಮಂತ. ಈಗ ಒಂದು ಈ ಬೋಸ್ ಮಂದಿಗೆ ಒಂದೊಂದು ಪರೋಟ ಆಗ್ಯಾವ ರೀ, ಮತ್ತು ಒಂದು ಮೂರು ಚಪಾತಿ ಆಗ್ಯಾವ, ಸಾಕು ಅನ್ನ ಅದ. ಫುಲ್ ಪರೋಟ ಹೆಂಗಾಗ್ಯಾವ?
ಚಲೋ ಆಗಿ ಕರೆ ನಂಗೆ ಹೋಗಲಾಗ್ಯದ.
ಖಾರ ಆಗ್ಯದಲ್ಲ, ಬಾಯಿ ಬಂದದ ರೀ ಫ್ರೆಂಡ್ಸ್, ಆಕೆ ಖಾರ ಆಗ್ಯದ. ಸೂಪರ್ ಆಗ್ಯಾವ, ಖಾರ ಆಗ್ಯದ ರೀ ಫ್ರೆಂಡ್ಸ್. ಊಟ ಮಾಡಮ್ ಬರ್ರಿ ಎಲ್ಲರೂ, ಪರಾಟ ತಿನ್ನಮಂತ. ಒಂದು ಸ್ವಲ್ಪ ಯಾಕೋ ಖಾರ ಹೆಚ್ಚಿಗ್ಯದ ಅಕ್ಕಿ ಮತ್ತು ಒಂದು ಸ್ವಲ್ಪ ಅನ್ನ ಅದ ಮುಂಜಾನೆ ತಿನ್ನು.
ನನಗೆ ಸಪ್ಪನ್ ಬೇಳೆ ಬೇಕಾಗ್ಯದ.
ಸಪ್ಪನ್ ಬೇಳೆಯಲ್ಲಿ ತರಬೇಕು. ಹ್ಞೂ ಫ್ರೆಂಡ್ಸ್, ಇಲ್ಲಿ ಹಾಲು ಕಾಸಿದ್ ನೋಡ್ರಿ ಗರಂ ಗರಮ. ನಮ್ಮ ಪಿಲ್ಲು ಖಾರ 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 ಆಗ್ಯದ ಅಂದೇಳಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹಾಲು ಕಾಸ್ಬೇಕಂತ ಸಕ್ಕರೆ ಹಾಕಿ ಹಾಲು ಕಾಸೀನಿ ರೀ. ಅದು ಮೂರೇ ವಾಟಿ. ಮತ್ತು ಇಲ್ಲಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಹಾಗೆ ಹಾಲು ಕಾಸೋದು, ಗ್ಯಾಸ್ ಒರೆಸ್ಕೊಂಡು ಪೂಜೆ ಮಾಡಿ ನೋಡ್ರಿ ಫ್ರೆಂಡ್ಸ. ಗ್ಯಾಸ್ ಒರ್ಸೋದಂತೂ ಆಗ್ಯದ್ರಿ, ಎಲ್ಲ ಕ್ಲೀನ್ ಆಗ್ಯದ. ಇದಿಷ್ಟು ಹಾಲು ಕುಡಿಬೇಕ್ರಿ ಈಗ ಮೂರೇ ಗ್ಲಾಸ್, ಯಾಕಂದ್ರೆ ಇವ್ನಿಗೆ ಕೆಮ್ಮದಲ್ರಿ, ಅವ್ನಿಗೆ ಹಾಲು ಕೊಡಬಾರ್ದು, ಅವ್ನಿಗೆ ಹಾಲಿಲ್ಲ. ಬರೀ ವಿಜ್ಜಿಗೆ ವಿರಾಜಗ ನಂಗೆ ರೀ, ಇದು ವಿಜ್ಜಿಗೆ ಪಿಲ್ಲುಗ ನಂಗೆ ಮನ್ಕೋರಿ. ಹಾಸಿಗೆ ತೊಗೊಂಡು ಹ್ಯಾಂಗೆ ಡಿಂಗಣ್ ಹಾಕ್ಲಕತ್ತಾರ ನೋಡ್ರಿ.
ಮಮ್ಮಿ, ನಂಗೆ ಜಾಸ್ತಿ ಬೇಕಾಗಿದೆ.
ಏನು? ಹಾಂ, ಕುಡಿ, ಗರಂ ಗರಂ ಕುಡ್ರಿ, ಆರ್ತದ. ಇದಿಷ್ಟು ಹಾಲು ಕುಡಿದು ಇದಿಷ್ಟು ಬಾಂಡೆ ತಿಕ್ಕೋಬೇಕ್ರಿ ಫ್ರೆಂಡ್ಸ್. ಇಷ್ಟು ಬಾಂಡೆ ಅವ ನೋಡ್ರಿ. ಇವತ್ತು ಹೊತ್ತು ಮಳಿ ತಿಕ್ಕಿಲ್ಲ ಬಾಂಡ್ಯ, ಅದಕ್ಕೆ ಇಷ್ಟು ಬಾಂಡೆ ತಿಕ್ಕೋಬೇಕು. ಅವತ್ತು ಬಂದ್ ಮಾಡ್ರಿ, ಉದಂಬ್ರ ಹಾಲು ಕುಡಿತಾ ಮೊದ್ಲು. ಫ್ರೆಂಡ್ಸ್, ಅವಿಷ್ಟೆಲ್ಲ ಬಾಂಡೆ ತಿಕ್ಕದರಿ, ಹಾಲು ಕುಡ್ದೆವು, ಅಷ್ಟೆಲ್ಲ ಬಾಂಡೆ ತಿಕ್ಕದೆ ನೋಡ್ರಿ. ಗೋಳಿ ತೊಗೊಂಡರಿ, ಇಲ್ಲೆಲ್ಲ ನೋಯ್ಸಕತ್ತದ. 5 ದಿನ ಗೋಳಿ ಕೊಟ್ಟಾರ, ಗೋಳಿ ತೊಗೊಂಡಿನಿ. ಯಜಮಾನ್ರು ಬಂದ ಬಳಿಕ ಬೇರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೋಬೇಕ್ರಿ. ನೋಡಮ್ರಿ ಏನಾಗ್ತದೆ ಅಂತೇಳಿ. ಅಲ್ಲಿ ತನಕ ಗೋಳಿ ತೊಗೊಂಡಿನಿ. ಗೋಳಿ ತೊಗೊಂಡು ತೊಗೊಂಡು ಒಂದು ಸ್ವಲ್ಪ ಊಟ ಮಾಡ್ಲಕ್ಕ ಅದೇನು ಪ್ರಾಬ್ಲಮ್ಮೇ ಇಲ್ಲರಿ ನಂಗೆ ಊಟ ಮಾಡ್ಲಕ್ಕ ಅದು. ಬಟ್ ಅಷ್ಟೇ ನಂಗೆ ಮಾತಾಡ್ಬಾರ್ದು, ಮಾತಾಡಿದ್ರೆ ನಿಂಗೆ ಇಲ್ಲಿ ತ್ರಾಸು ಆಗ್ತದೆ ಅಷ್ಟೇ ರೀ. ಇದು ಯೂಟ್ಯೂಬ ಮತ್ತೆ ಶುರು ಮಾಡೋಕೆ ಏನಂತಂದ್ರೆ ರೀ, ಏನೋ ಮಾಡ್ಲಕತ್ತೀವಿ ಅಂತೇಳಿ ಮಾಡತ್ತೀವಿ, ಬಟ್ ಇದು ಬೇರೆ ಕಡೆ ಎಲ್ಲಿಯಾದ್ರೂ ಆದ್ರೂ ನಾನು ಸಹನ್ ಮಾಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊತ ಹೋಗ್ತಿದ್ದೆ. ನನ್ನ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಗಂಟ್ಲೆ ರೀ, ಅದು ಮಾತಾಡೋದೇ ಬೇಡ ಅಂತಂದಿದ್ರು. ಬಟ್ ನಾ ಒಂದು ಏನೋ ಒಂದು ಗುರಿ ಸಾಧಿಸಬೇಕಾದ್ರೆ 108 ಕಷ್ಟಗಳು ಬರ್ತಾವಂತೆ ರೀ, 108 ಅಡ್ಚಣೆಗಳು ಬರ್ತಾವಂತೆ ರೀ. ಅಂಥದ್ರಾಗ ಅಷ್ಟೆಲ್ಲ ದಾಟ್ಕೊಂಡು ಮುಂದೆ ಹೋಗ್ಬೇಕತ್ರಿ ಫ್ರೆಂಡ್ಸ. ಧೈರ್ಯ ಬಿಡಬಾರ್ದು, ಧೈರ್ಯ ಗಟ್ಟಿಯಾಗಿ ಇಟ್ಕೋಬೇಕು ರೀ. ಯಾಕಂದ್ರೆ ನಂಗೆ ಬೇರೆ ಯಾವುದಂದ್ರೆ ಏನೋ ಅನಿಸ್ತಿಲ್ಲ ಬಿಡಿರಿ. ನಂಗೆ ಯಾವತ್ತು ಭೀ ನಾನು ನಂದು 10 ಒಂದು ವರ್ಷ ಆಯ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ನಾ ಯಾವತ್ತು ಭೀ ನಾನು ವೀಡಿಯೋ ಮಾಡಿ ಹಾಕಿದ್ದೇ ಇಲ್ಲ ರೀ. ವೀಡಿಯೋ ಸ್ಕಿಪ್ ಅಂದ್ರೆ ಯೂಟ್ಯೂಬ್ ಸ್ಕಿಪ್ ಮಾಡಬೇಕು, ಯೂಟ್ಯೂಬ ಬಿಡಬೇಕು ಅಂತೇಳಿ ನಾನು ವೀಡಿಯೋ ಮಾಡಿ ಹಾಕ್ದಕ್ಕೆ ರೀ. ನನ್ನ ಕನಸು ಮನಸ್ಸಿನಾಗೂ ನಾನು ಅಂದ್ಕೊಂಡಿಲ್ಲ ರೀ ಅವಾಗ ನನಗೆ ವ್ಯೂಸ್ ಬರಲಿ ಬರದೇ ಇರಲಿ, ಕಮ್ಮಿ ಬರಲಿ ಜಾಸ್ತಿ ಬರಲಿ, ಸಬ್ಸ್ಕ್ರೈಬರ್ ಅದು ಇದು. ಒಂದು ವರ್ಷ ಆಯ್ತು ನಾ ಏನು ಹಿಂಗೆ ಒಂದು ಕೈ ಹಾಕಿ ಒಂದು ಕೆಲ್ಸಕ್ಕೆ ಅಂದ್ಮ್ಯಾಗ ಅದಕ್ಕೆ 108 ಅಡ್ಚಣೆಗಳು ಇರ್ತಾವೆ ರೀ. ಬಟ್ ಅದು ಒಂದು ದಿನ ನಮ್ಮ ಕೈ ಹಿಡಿಯುತ್ತೆ ಅಂತ ನಂಬಿಕೆ ಇರ್ಬೇಕು ರೀ ಅಷ್ಟೇ ರೀ ಫ್ರೆಂಡ್ಸ. ಬಟ್ ಯಾವಾಗ್ಲೂ ನಾ ಯೂಟ್ಯೂಬ್ ಬಿಡ್ತೀನಿ ಅನ್ನೋದೊಂದು ನನ್ನ ಮಾತು ಇದ್ದಿಲ್ಲ ರೀ ಬಾಯಾಗ. ಇದ್ರ ಸಲುವಾಗಿ ನಾ ಒಂದು 8 ದಿನ ಆದರೂ ವೀಡಿಯೋ ಮಾಡೋದು ಬಿಡಬೇಕು ಅಂತ ಹೇಳ್ಕೆ ನನ್ನ ಮನ್ಸಿಗೆ ಭಾಳ ಇದಾಗ್ಬಿಡ್ತು ರೀ. ನಾನು ಏನೋ ಒಂದು ಮಾಡ್ಬೇಕಂತೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ, ಆ ಥರದಾಗ ಇದು ನನ್ಗೆ ಬಂದು ಕುಂತಲ್ಲಪ್ಪ ದೇವರೇ ಅಂಥೇಳಿ. ಆದ್ರೂ ನಮ್ಮ ಯಜಮಾನ್ರು ನೀ ಏನು ಕಾಳಜಿನೇ ಇದನ್ನೇ ಮಾಡ್ಲಿಕ್ಕೆ ಹೋಗಬೇಡ, ಯೂಟ್ಯೂಬೇ ವೀಡಿಯೋಗಳು ಬಂದ್ ಮಾಡ್ಲಿಕ್ಕೆ ಹೋಗಬೇಡ, ನಾ ಆದಷ್ಟು ನಿಂಗೆ ಎಷ್ಟಾಗುತ್ತೆ ಅಷ್ಟು ಮಾಡು, ಇಲ್ಲಾಂದ್ರೆ ಇಲ್ಲ ನಾನು ಅಲ್ಲಿಂದೆಲ್ಲ ಮಾಡಿ ಹಾಕ್ತೀನಿ, ನೀನು ಹಾಕು ಅಂತೇಳಿ ಅಂದಾರೆ ರೀ. ಪ್ಲೀಸ್ ಅವರು ಅವು ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ಅವರು ದೇವ್ರು ದೇವ್ರದೆಲ್ಲ ತಿರ್ಗಾಡ್ತಾರೆ ಕಂಡಪಟ್ಟಿ. ಸೊ ಭಾಳ ಅಂದ್ರೆ ಭಾಳ ಚಂದ ಚಂದ ಟೆಂಪಲ್ಗಳು, ಪ್ಲೇಸ್ಗಳು ಇರ್ತಾವೆ ರೀ, ಅವು ವೀಡಿಯೋ ಮಾಡಿ ಹಾಕ್ತಿರ್ತಾರೆ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮಗೆ ಯಾವಾಗ ಭೀ ಒಂದು ಗುರಿ ಸಾಧಿಸ್ಬೇಕಾದ್ರೆ ಧೈರ್ಯ ಇಂಪಾರ್ಟೆಂಟ್ ರೀ, ತಾಳ್ಮೆ ರೀ, ತಾಳ್ಮೆ ಇರ್ಬೇಕು ಮೇನ್ ಇಂಪಾರ್ಟೆಂಟ್. ಬಕ್ಕುಳ ಏನಂದ್ರೆ ತಾಳ್ಮೆ ರೀ. ಯಾವಾಗ ತಾಳಿದವನು ಬಾಳೆಯನು ಅಂತ ಯಾಕೆ ಅಂತಾರೆ ರೀ, ಅದಕ್ಕಾಗಿಯೇ ತಾಳ್ಬೇಕು ರೀ. ಸೊ ನಂಗೆ ಇದು ಒಂದು ಅಂಜಿಕೆ ನೋಡಿರಿ, ಇದು ಗಂಟಲು ಯಾಕೆ ಈ ರೀತಿ ಪ್ರಾಬ್ಲಮ್ ಬಂದು ಕೂತು ಅಂತೇಳಿ. ಉಳ್ಕಿದ್ದು ನಂಗೆ ಎಷ್ಟೇ ಅದು ಏನೇ ಪ್ರಾಬ್ಲಮ್ ಅಂದ್ರೂ ನಮ್ಮ ಯಜಮಾನ್ರು ಒಂದು ಹಿಂದೆ ಅದಾರ ನಂಗೆ.
ಈಗ ಒಬ್ಬೊಬ್ರಿಗೆ ಸಪೋರ್ಟ್ ಸಿಗಂಗಿಲ್ಲ ರೀ ಮನೆಯವ್ರದ್ದು. ನಮ್ಮ ಮನ್ಯಾಗ ನಂಗೆ ಎಲ್ಲರದ್ದು ಸಪೋರ್ಟ್ ಅದಾರ. ನಮ್ಮ ಮಮ್ಮಿ, ನಮ್ಮ ಅಣ್ಣ, ನಮ್ಮ ತಂಗಿ, ನಮ್ಮ ಯಜಮಾನ್ರಂತ ಏನು ಕೇಳಬೇಡ್ರಿ, ಅಷ್ಟು ಸಪೋರ್ಟ್ ಮಾಡ್ತಾರೆ. ಸೊ ಎಲ್ಲರದು ಸಪೋರ್ಟ್ ಅದ ರೀ ನಮಗೆ. ಹಿಂದೆ ದೇವ್ರ ಸಪೋರ್ಟ್ ಅದ, ಹಾಗೆ ನಿಮ್ಮ ಸಪೋರ್ಟ್ನೂ ಅದ ರೀ. ಇದು ಇಷ್ಟು ಅದ ರೀ, ಇದಿಷ್ಟು ಜಲ್ದಿ ಕಮ್ಮಿ ಆಗಲಿ ಅಂತೇಳಿ ಬೇಡ್ಕೊತೀನಿ ನಾನು ದೇವರಿಗೆ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಹಿಂಗೆ ಸಪೋರ್ಟ್ ಮಾಡಿರಿ. ಇಷ್ಟು ಮಾತಾಡ್ತೀನಿ ಅಂದ್ರೆ ಮತ್ತು ಈಗ ಎರಡು ತನಕ ಬ್ಯಾನ್ ಹತ್ತಿರ ಇದು ನನಗೆ. ಸೊ ನೋಡೋಣ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿರಿ ಫ್ರೆಂಡ್ಸ. ಬಾಯ್ ರೀ, ಶುಭರಾತ್ರಿ, ಗುಡ್ ನೈಟ್ ರೀ. ಹಂಗೆ ಸಹನ್ ಮಾಡ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ. ಏನು ಮಾಡ್ಬೇಕು ರೀ? ಮುಂಜಾನೆ ಬೆಳಗ್ಗೆ ಒಂದು ಜಲ್ದಿ ಎದ್ದೇಳ್ಬೇಕು. ಊರು ಹಾಲು ಕುಡ್ದು ಮನ್ಕೊಂಬಿಟ್ರೆ ನನಗೆ ಅರ್ಶಿನ ಗುಟ್ಟಿ ಹಿಟ್ಟು ಮಾಡಿಕೊಟ್ಟಿನಿ, ಮನ್ಕೋತೀನಿ ರೀ ನಾನು. ಶುಭರಾತ್ರಿ ರೀ ಫ್ರೆಂಡ್ಸ್.